ಸರ್ ನಮಸ್ಕಾರ. ಇದು ಮೂರನೇ ವಾರ್ಡ್ನಾಗ ಇದು ಇದು ಚರಂಡಿ ಮಾಡಕತ್ತಲ್ಲ ರೀ. ಹ್ಞೂ ರೀ. ಅದು ಬೆಂಕಿ ಹಾಕಕ್ಕೆ ಬಂದಾರ ರೀ. ಅದು ಪೈಪ್ಲೈನ್ ನೀರಿಂದು ಕಲೆಕ್ಷನ್ ಮಾಡಕ್ಕಂತ ಇತ್ತು ರೀ. ಅವು ತೆಗ್ಗು ಬಗಡಿ ತೆಗ್ಗು ಬಗಡಿ ಗುದಿ ಕೊಲ್ ಕೊಲ್ ಬರೀ ಕೊಲ್ ಕೊಲ್ ಅಂತ ಹಾಕ್ಯಾರ ರೀ.
ಕಲ್ಲು ಕಲ್ಲು
ಅದನ್ನ ಸಾಫ್ ಮಾಡ್ರಿ ಮೊರಮ್ ಬೇಸ್ ಹಾಕಂದ್ರೆ ಇಂಜಿನಿಯರ್ ಇಲ್ಲ, ಅದು ಅಷ್ಟು ಇದ್ದಿದ್ದು ಅಷ್ಟು ಹಾಕ್ತೀವಿ ಅಂತಾರೆ. ಇದು ಎಷ್ಟು ಕಳಿಸ್ಯಾರ. ಅದ್ರಾಗ ನೋಡಿದ್ರೆ ಇವೆಲ್ಲ ಕವರ್, ಹಾಳಿ, ಬ್ಯಾಗು ಇಂಥವೆಲ್ಲ ಕಳ್ಸ್ಯಾರ. ಅಂದ್ರೆ ನಿಲ್ಸ್ಬಿಡ್ರಿ ಹಂಗೇನಿದ್ರೆ ನಿಲ್ಸಿ ಹಾಕಿ ಅದು ನಾಳೆ ಕಲೆಕ್ಷನ್ ಎರಡು ಸೇನ ಆತೈತೆ ಅಂದ್ರಿ. ಪೂರ ಕಾರ್ಮಿಕರು ಪೂರ ಕಾರ್ಮಿಕರು ಬ ಐತೆ ಅಂತಂದ್ರೆ ಅದಕ್ಕೆ ಬಂದನ್ ರೀ.
ಕ್ರೀಡಾಕೂಟ ಕ್ರೀಡಾ
ಎಮ್ ಎಸ್ ಬಂದಾನ ರೀ. ಜೆ ಸಿ ಮಾತಾಡುತ್ತೆ, ಎಮ್ ಎಸ್ ಬಂದಾನ.
ಪೂರ್ತಿ ಕಳಪೆ ಕಾಮಗಾರಿ ಹಾಕದೆ ಸರ್ ಅಂತ.
ಹ್ಞೂ ಹ್ಞೂ ತೆಗ್ದಾಕಿ ತೋರಿಸ್ತೀನಿ ಅದನ್ನ. ತೆಗ್ದು ಅದನ್ನ.
ಬೇಡ ಬೇಡ, ತೆಗಿಬೇಡ, ಸುಮ್ಮನೆ ಅಷ್ಟೇ ಅಲ್ಲ.
ಆಯ್ತು.
ತೋರಿಸ್ಲಿ ಮತ್ತೆ.
ನಳ ಬೇಕು ಇಲ್ಲ, ನಳ ಹಾಕ್ಸ್ರಿ. ಆಗ ಇವ್ ಕಲ್ಲು ಹಾಕ್ಯಾರ. ಇವನ್ ಹೆಂಗ್ ಹೆಂಗ್ ಮಾಡ್ತಾರ ಮಾಡ್ರಿ. ಇದ್ರ ಮೇಲೆ ಮರಮ್ ಹಾಕ್ತಾರ ಹೆಂಗ ನೋಡು.
ಕಾರಟಗಿಯ ಒಂದು ಮೂರನೇ ವಾರ್ಡ್ ಹರಿಜನ ಓಣಿಯಲ್ಲಿ
ಹಾಂ.
ಇದು ಚರಂಡಿ ಕಾಮಗಾರಿ ಮತ್ತು ಪೇವರ್ಸ್ ಕೆಲಸ ಕಾಮಗಾರಿ ನಡೆದಿದೆ ಸರ.
ಹ್ಞೂ.
ಈಗ ಒಂದು ಆರು ತಿಂಗಳಾಯ್ತು ಸರ್ ಅದೆಲ್ಲ ನಡೆದು, ಬಟ್ ಅದು ಒಂದು ಕಳಪೆ ಕಾಮಗಾರಿ ಮಾಡ್ಯಾರ ಸರ್.
ಕಾಮಗಾರಿ ನಡ್ದೈತೆ ರೀ ಈಗ ಅದು?
ಕಾಮಗಾರಿ ನಡೆದೈತ್ರಿ, ಅರ್ಧಕ್ಕೆ ಬಿಟ್ಟಿದ್ದಾರೆ ಸರ್.
ಹ್ಞೂ.
ಅರ್ಧಕ್ಕೆ ಬಿಟ್ಟಾರ. ಈಗ ಅದೇನಾಯ್ತು, ಚರಂಡಿ ಕಟ್ಟಿದ್ದಾರೆ ಅಲ್ಲಿ ಅಕ್ಕಪಕ್ಕದಲ್ಲಿ. ಈಗ ಸ್ವಲ್ಪ ಎಲ್ಲ ಕೆಲಸ ಮಾಡಿ ಕಾಂಕ್ರೀಟ್ ಹಾಕಿದ್ದಾರೆ. ಅವು ಕಾಂಕ್ರೀಟ್ಗಳು ಸರಿಯಾಗಿಲ್ಲ. ಆಮೇಲೆ ಅದು ಯಾವುದು ಸರಿಯಾಗಿಲ್ಲ, ಕಳಪೆದು ಪುಡಿ ಹಾಕ್ಯಾರ ರೀ.
ಹ್ಞೂ.
ಆಮೇಲೆ ಅದರಲ್ಲಿ ಮರ್ಮ ಹಾಕಬೇಕಾದ್ರೆ ಅದು ಎಲ್ಲಿ ಎಳ್ದೋ ತಂದು ಅದು ಕಳಪೆ ಮರ್ಮವನ್ನು ಹಾಕಿದ್ದಾರೆ.
ಹ್ಞೂ.
ಹಾಕಿದ್ದಾರೆ. ಮತ್ತು ಇನ್ನೂ ಭಾಳ ದಿವಸ ಆಯಿತು, ಸಾರ್ವಜನಿಕರಿಗೆ ತೊಂದರೆ ಆಗೈತಿ. ಕೆಲವರು ಚಿಕ್ಕ ಮಕ್ಕಳು, ವಯಸ್ಸಾದವರು ಅದ್ರ ಮೇಲೆ ಹೋಗಿ ಬೀಳಕತ್ಯಾರ ಸರ್ ಎಡವಿ.
ಹ್ಞೂ, ಅಲ್ಲ, ಈಗ ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿದ್ರಾ ನೀವು?
ಸಂಬಂಧಪಟ್ಟ ಅಧಿಕಾರಿಗೆ ಏನು ಮಾತಾಡಿಲ್ಲ ಸರ್ ನಾವು.
ಹ್ಞೂ.
ಪುರಸಭೆಯವರಿಗೆ ಅದ್ರ ಬಗ್ಗೆ ಎಸ್ಟಿಮೇಟ್ ಕಾಪಿ ಕೊಡ್ರಿ ಅಂತ ನಾವು ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ, ಅಲ್ಲಿ ನಗರಾಭಿವೃದ್ಧಿ ಕೋಶ ಕೊಪ್ಪಳದಲ್ಲಿ ವಿಚಾರ ಮಾಡ್ರಿ ಅಂತ ಹೇಳಿದ್ರು ಸರ್ ಪುರಸಭೆಯವರು.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ ಅವೈಜ್ಞಾನಿಕವಾಗಿ ಒಂದು ಕಳಪೆ ಕಾಮಗಾರಿ ಮಾಡ್ಯಾರ ಸರ್ ಅವರು.
ಈಗ ಅದು ವರ್ಕ್ ಯಾಕೆ ಸ್ಟಾಪ್ ಆಯ್ತು ಅದು?
ಅದು ಏನು ಗೊತ್ತಿಲ್ಲ ಸರ್, ಅದು ಭಾಳ ದಿನ ಆಯ್ತು ಸರ್ ನಿಂತ್ಕೊಂಡು. ಮತ್ತು ಗಾ ಬೈಕ್ಗಳು ಹೋಗೋಕೆ ದಾರಿ ಇಲ್ಲ ಸರ್, ಆ ರೀತಿ ಆಗೈತೆ ಸರ್, ಅನಾನುಕೂಲ ಆಗ್ಬಿಟ್ಟೈತೆ ಸರ್.
ಹ್ಞೂ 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 ಹ್ಞೂ.
ಹಾಂ, ಅದಕ್ಕಾಗಿ ಸ್ವಲ್ಪ ಇದ್ರ ಬಗ್ಗೆನೂ ಪರಿಶೀಲನೆ ಮಾಡಿ ಸ್ವಲ್ಪ ನೀವು ಅಧಿಕಾರಿಗಳಿಗೆ ಸ್ವಲ್ಪ ಗಮನಕ್ಕೆ ತರ್ಬೇಕು ಸರ್, ನಿಮ್ಮ ಒಂದು ಟಿ ವಿ ಮಾಧ್ಯಮದಿಂದ.
ಓಕೆ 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 ತರ್ಕಂದು ಪರ್ಟಿಕ್ಯುಲರ್ ಹೇಳಿರಿ ನಮಗೆ.
ಪರ್ಟಿಕ್ಯುಲರ್ ಏನಿಲ್ಲ ಸರ, ಪೆವರ್ಸ್ ಹಾಕೋದದು, ಬಟ್ ಮಿಡ್ಲು ಚರಂಡಿ ಬಂದಿದೆ ಸರ್.
ಹ್ಞೂ.
ಹಾಂ, ಮಿಡ್ಲು ಚರಂಡಿ ಎರಡು ಕಡೆ ಪೇವರ್ಸ್ ಬಂದಿದೆ ಸರ್, ಬಟ್ ಪೇವರ್ಸ್ ಇನ್ನೂ ಹಾಕಿಲ್ಲ.
ಹ್ಞೂ.
ಯಾವ ಕಾಂಕ್ರೀಟ್ ಅವು ಬರ್ತಾವಲ್ಲ ಸರ್, ಕಾಂಕ್ರೀಟು ಪುಡಿ ಎಲ್ಲ ಹಾಕಿ ಮರಮೆಲ್ಲ ಹಾಕಿ ಹೋಗ್ಯಾರ ಸರ್. ಹೆಗ್ಗಣಗಳು ಬರ್ತಾ ಇದ್ದಾವೆ.
ಹ್ಞೂ
ಎಲ್ಲ ಎಲ್ಲಿ ಬೇಕಂದ್ರೆ ಅಲ್ಲಿ ಹೋಲ್ಗಳಾಗ್ಯಾವ, ಹುಳ ಹುಪ್ಪಟೆಗಳು ಬರ್ತಾ ಇದ್ದಾವೆ ಸರ್.
ಹ್ಞೂ
ಯಾಕಂದ್ರೆ ಇದು ಎಸ್ ಸಿ ವಾರ್ಡು, ಹಿಂದುಳಿದ ವಾರ್ಡು ಆಗಿರೋದ್ರಿಂದ ಅಧಿಕಾರಿಗಳಾಯಿತು ಜನಪ್ರತಿನಿಧಿಗಳಾಯಿತು ಯಾವಾಗಲೂ ನಿರ್ಲಕ್ಷ್ಯ ಮಾಡ್ತಾರೆ ಸರ್.
ಹ್ಞೂ
ಇಲ್ಲಿ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ ಸರ್.
ಓಕೆ ಓಕೆ. ಹ್ಞೂ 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 ಹ್ಞೂ
ಆ ರೀತಿ ಒಂದು ವ್ಯವಸ್ಥೆ ಐತೆ ಸರ್. ಇದ್ರ ಬಗ್ಗೆ ಸ್ವಲ್ಪ
ಅಂದರೆ ನಮ್ಮ ಸುದ್ದಿವಾಹಿನಿ ಮೂಲಕ ಸ್ವಲ್ಪ ಅಧಿಕಾರಿ ಗಮನಕ್ಕೆ ತರಬೇಕಂತೀರಿ ನೀವು.
ಹಾಂ ಗಮನಕ್ಕೆ ತಂದು ಆಮೇಲೆ ಅದನ್ನು ಆದಷ್ಟು ಬೇಗ ಕಾಮಗಾರಿ ಮುಗಿಸ್ಬೇಕು ಸರ್. ಕಳಪೆ ಕಾಮಗಾರಿ ಆಗೈತೆ ಸರ್, ಅದನ್ನ ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಇದು ಗಮ್ನಕ್ಕೆ ತರ್ಬೇಕು ಸರ್.
ಹ್ಞೂ
ಅರ್ಧ ನಿಲ್ಲಿಸ್ಬಿಟ್ರೆ ಸರ್, ಕಳಪೆ ಕಾಮಗಾರಿ ಐತೆ ಸರ್. ಕಳಪೆ ಕಾಮಗಾರಿ ಆಗಿರೋದ್ರಿಂದ ಮುಂದೆ ಬಾಳಿಕೆ ಬರೋದಿಲ್ಲ ಸರ.
ಹ್ಞೂ ಹ್ಞೂ ಹ್ಞೂ
ಬಾಳಿಕೆ ಬಂದಿಲ್ಲ ಅಂದರೆ ಯಾವಾಗಾದರೂ ಮತ್ತೆ ಅದು ಕುಸಿದು ಹೆಗ್ಗಣಗಳಾಡಿ
ಹಾಂ.
ಮತ್ತೆ ತೊಂದರೆ ಆಗೋ ಸಾಧ್ಯತೆ ಐತೆ ಸರ್. ಹಂಗಾಗಿ ಅದು
ಈಗ ನೀವು ಸಂಬಂಧಪಟ್ಟ ಇಲಾಖೆಯ ನೀವು ರೈಟಿಂಗ್ನಲ್ಲಿ ಲೆಟ್ರ್ ಕೊಡ್ಬೋದು, ನಿಮ್ಗೆ ಏನಾದ್ರು ಇದರಲ್ಲಿ ಲೋಪದೋಷ ಕಂಡು ಬಂದರೆ, ನ್ಯೂನತೆಗಳು ಕಂಡು ಬಂದರೆ ಕೆಲಸದಲ್ಲಿ.
ಹೌದು, ಇಲ್ಲ ಕೊಡ್ತೀವಿ ಸರ್, ನಾವು ಕೊಡ್ತೀವಿ.
ಹ್ಞೂ ಓಕೆ ಸರ್, ನಮ್ಮ ನಿಮ್ಮೆಲ್ಲ ಮಾಹಿತಿ ಅದು ನಾವು ಅದನ್ನು ಪ್ರಚಾರ ಮಾಡ್ತೀವಿ, ಅಧಿಕಾರಿಗಳ ಗಮನಕ್ಕೆ ತರುವಂತೆ ಅದನ್ನು ಪಾರದರ್ಶಕವಾಗಿ ಅದನ್ನು ನಾವು ಸುದ್ದಿ ಪ್ರಸಾರ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ ಸರ್.
ಅಂತಂದು ಹೊಟ್ಟಿರೋದು ನೋಡು, ಒಂದ್ ಒಂದ್ ಇಡೀ ಮಣ್ಣು ಹಾಕಿ ನೋಡು ಬಾಳಿ.
ಮಣ್ಣು ಹಾಕಿಲ್ಲ.
ಈ ನಮ್ಮನೆ ಕಲ್ಲು ಹೊಟ್ಟಿ ಹೋಗಿರೋದು ನೋಡು, ಒಂದ್ ಇಡೀ ಏನು
ಏ ಎದ್ದೇಳ್ರಿ, ನೀನು ಇದು ಮಾಡ್ದೆ ಮಾಡ್ತೀರ.
ಅಂತಂತ ಮುಂಡಿಗೆ ತಂದು ಮುಂದ್ ಬಂದು ಬಾಕಲ್ ಮುಂದೆ ಹಾಕಿ ಹೋಗ್ಯಾರ. ನಾ ತಕ್ಕಂದೀವಿ ಅಂತ ದಿನಸು.
ನಾಳೆ ತೋರಿಸಿ ನೋಡ್ತೀರ ಸುಮ್ಮನೆ ಯಾವ ತೋರಿಸಿ.
ಹ್ಮ್ ಇವ್ ಏನ್ ಇದು ರೀತಿ ಕಲ್ಲು ಮಣ್ಣು ಎಲ್ಲ ಮಣ್ಣು ಹಾಕ್ರ ಅಂದ್ರೆ ಎಲ್ಲ ಕೊಲ್ ಬಂದವ್, ನಾವೇನ್ ಮಾಡೋಣ ಅಂತಾರ ಅವ್ರು. ಬಂದೋಬಸ್ತ ಹಾಕಾಗಾರ ಬಿಡ್ರು, ಬಿಟ್ಟಾಕ್ರ ಅಂದ್ರ ಬಿಟ್ಟಾಗಕ್ಕಿಲ್ಲ. ಅವತ್ತು ರೆಡಿ, ಅವತ್ತು ಗುದ್ದಾಡಿ ನಾವು ಇವ್ರು ಕೂಡ.
ಪೈಪ್ ಲೈನ್ ಇಲ್ಲ ಅಂತ ಹೇಳಿ, ಪೈಪ್ ಲೈನ್
ನೀರಿನ ಪೈಪ್ ಲೈನ್ ಇಲ್ಲ, ಏನಿಲ್ಲ ನೋಡ್ರಿ. ಕಡೆಗೆ ಎಲ್ಲ ವರ್ಕ್ ಮಾಡ್ಸಾರ, ಮಾಡಂಗಿದ್ರ ಮಾಡ್ಕೊಡಲ್ಲ ಅವ್ರು.
ಇಲ್ಲ ಬಿಡೋದು.
ಹ್ಞೂ, ಬಿಟ್ಟು ಬಿಡೋಣ. ಅದೇನ್ ಮತ್ತೆ ನಮ್ದು ಹೆಂಗಿದ್ರ ಎಂಡೆ ನೀರು ಸರ್ಸೋದು ಇರ್ತೈತಲ್ಲ. ಮಾಡ್ಯಾರಪ್ಪ, ಮಣ್ಣು ಹಾಕ್ಯಾರ ಬಿಡ್ರಿ, ಮಣ್ಣು ಹಾಕ್ಯಾರ.
ಆ ಕಡೆ ಬೇರೆ ಮಣ್ಣು ಹಾಕ್ಯಾರ.
ಬರೇ ಕೊಲ್ಲ ಅಂದ್ರೆ ಏನಿದೆ ರೀತಿ ಮಾರ್ಗ ಐತೇನಿಲ್ಲ.